ನಮಸ್ಕಾರ ಕರ್ನಾಟಕ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದೀವಿ ನೋಡ್ರಿ. ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ ಮತ್ತು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಇವತ್ತು ವಿಶೇಷವಾದ ವ್ಲಾಗ್ ಅದ. ಮತ್ತು ಇವತ್ತು ಊಟಕ್ಕೆ ನಾನು ರಾಗಿ ಮುದ್ದೆ ಮಾಡ್ಲಕತ್ತೀನಿ ರೀ. ಶೇಂಗಾ ಸಾರು ಮತ್ತು ರಾಗಿ ಮುದ್ದೆ. ಸಂಸ್ಕೃತಿ ಉಣ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ರಾಗಿ ಮುದ್ದೆ ಮಾಡ್ಲಕತ್ತೀನಿ. ಅಷ್ಟೇ ಒಂದು ನಾಲ್ಕು ಅಷ್ಟೇ ಮಾಡ್ಲಕತ್ತೀನಿ, ಯಾಕಂದ್ರೆ ಭಾಳ ನಮ್ಮ ಮನ್ಯಾಗ ಯಾರೂ ತಿನ್ನಂಗಿಲ್ಲ. ಆಯಿ ಮತ್ತು ನಾನು ಇಬ್ಬರೇ ತಿನ್ಬೇಕಂತ ಮಾಡಿದ್ದೆವು, ಅದಕ್ಕೆ ನಾಲ್ಕು ಅಷ್ಟೇ ಮಾಡೀನಿ. ಅದ್ರ ಜೊತೆ ಶೇಂಗಾ ಸಾರು ಮಾಡೀನಿ. ಸಾರಂತೂ ಮಸ್ತಾಗ್ಯದ. ಸಂಸ್ಕೃತಿಗೆ ಊಟ ಮಾಡಿಸ್ಕೋತ ನಾನು ಅವಳ ಜೊತೆ ಊಟ ಮಾಡಿ ಆಕಿಗೆ ರೆಡಿ ಮಾಡಿ ಶಾಲೆ ಕಳಿಸ್ಬೇಕ್ರಿ. ಶಾಲೆ ಟೈಮ್ ಆಗ್ಲಿಕ್ಕೆ ಬಂದದ ಮತ್ತು ನಾನು ಇಂಡಿಗೆ ಹೋಗೋದದ. ಊಟಕ್ಕೆ ಈ ರೀತಿ ಹಾಕೊಂಡು ಕೂತಿ ನೋಡ್ರಿ. ಎಲ್ಲರೂ ಊಟ ಮಾಡಂಬರ್ರಿ. ಊಟಕ್ಕೆ ಇವತ್ತು ರಾಗಿ ಮುದ್ದೆ, ಶೇಂಗಾ ಸಾರು, ಅನ್ನ, ಪಲ್ಯ, ಚಪಾತಿ ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಹುರಿದಿದ್ದು. ನಮ್ಮ ಸಂಸ್ಕೃತಿಗೆ ಊಟ ಮಾಡಿಸಿ ಆಕಿಗೆ ರೆಡಿ ಮಾಡ್ದೆ ರೀ. ನಾನು ಊಟ ಮಾಡಿದೆ. ಆಕಿಗೆ ರೆಡಿ ಮಾಡ್ಲಕತ್ತೀನಿ. ಮಾರಿ ಹಣಮಪ್ಪನಗತ್ಲೆ ಹಪ್ಪತ್ತು ಮಾಡ್ಕೊಂಡು ಕೂತಾಳ. ಆಕಿಂದು ಬೆಲ್ಟ್ ಕಳ್ದದ, ಅದು ಎಲ್ಲಿ ಇಟ್ಟಾರನ ಅವ್ರ ಆಯಿ ಒಂದು ಸ್ವಲ್ಪ ಹಾಲು ತರ್ಲಿಕ್ಕೆ ಹೋಗಿದ್ರು, ಬರ್ನ ಹುಡ್ಕ್ಯಾಡ್ ಕೊಡ್ತೀನಿ ಅಂದ್ರೆ ಅದು ಯಾಕಾಗಿತ್ತು ನನಗೆ ಈ ಸದ್ಯ ಬೇಕತ್ತ, ಏಕೆಂದ್ರೆ ಅಕ್ಕಿ ಅಳ್ಳಾಕತ್ತಾಳ. ನಮ್ಮ ಅಭಿ ಆಕಿಗೆ ತೊಗೊಂಡು ಕೂತಿಯಲ್ಲ, ನನಗೆ ಯಾಕೆ ತೊಗೊಳಲಾಗಿದೆ ಅಂತೇಳಿ ಅವಂದು ಒಂದು ಸೋನಿ ಕಿರಿಕಿರಿ ಮಾಡ್ಲಕತ್ತಾನ. ಯಾಕಂದ್ರೆ ಅವ್ನು ಮನ್ಕೊಂಡು ಎದ್ದಿದ್ದ, ಹಾಗಾಗಿ ಅವನು ಅಳ್ಳಾಕತ್ತಿದ್ದ. ಆಕಿಗೆ ರೆಡಿ ಮಾಡಿ ಕಳ್ಸೋದಿತ್ತು, ಒಂದೇ ಸಮನೆ ಅಳ್ಳಾಕತ್ತಿದ್ದು. ಹಾಗೆ ಹೀಗೆ ಮಾಡಿ ಒಂದು ಸ್ವಲ್ಪ ರಂಬಿಸ್ದೆ ಆಕಿಗೆ. ಬೆಲ್ಟ್ನು ಸಿಕ್ತು ಆಕಿಗೆ. ಯಾಕಂದ್ರೆ ಹೊಸ ಬೆಲ್ಟ್ ಕೊಟ್ರೆ ಹೊಸದೇ ಬೇಕು ನನಗೆ, ಹಳೇದು ಬ್ಯಾಡ ಅನ್ನೋದು ಆಕಿದು. ಈಗ ಆಕಿಗೇನೋ ಇದು ಹಾಕೊಂಡು ಬಾ ಅಂತ ಹೇಳ್ಯಾರತ್ರಿ ರಿಬ್ಬನ್ನ. ಹಾಗಾಗಿ ಹೇರ್ ಬ್ಯಾಂಡ್ಗೆ ರಿಬ್ಬನ್ ಕಟ್ಟಿ ಆಕಿಗೆ ರೆಡಿ ಮಾಡಿ ಕಳ್ಸೋದಾದ ನೋಡ್ರಿ. ಚಂದಾಗಿ ತಯಾರು ಮಾಡಿ ಕಳಿಸ್ಲಿಲ್ಲ ಅಂದ್ರೆ ಅಳ್ಳಕ್ಕೆ ಚಾಲು ಮಾಡ್ತಾಳೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗಿತ್ತು, ವಿಭೂತಿ ಗಿಭೂತಿ ಆ ಕಡೆ ಈ ಕಡೆ ಹಚ್ಚಿದ್ನಂದ್ರೆ ಹೋಗಿ ಕನ್ನಡ್ಯಾಗ ನೋಡಿಕೊಂಡು ನೀ ಚಂದಾಗಿ ಹಚ್ಚಿಲ್ಲತ್ತ ಎಲ್ಲ ಅಳಕಿಸ್ಕೊಂಡು ಮತ್ತೆ ಇನ್ನೊಂದು ಸಾರಿ ರೆಡಿ ಮಾಡ್ಲಿಕ್ಕೆ ಹಚ್ಚಿ ಬಿಡ್ತಾಳೆ ನನಗೆ. ಹೊಳ್ಳಿ ಮಿಳ್ಳಿ ಅದೇ ಮಾಡಿದ್ದೆ ಮಾಡೋದು. ನಮ್ಮ ಸಂಸ್ಕೃತಿಗೆ ಶಾಲೆಗಂತೂ ಕಳಿಸ್ದೆ ರೀ. ನಾನು ಈ ಸದ್ಯ ಇಂಡಿಗೆ ಹೊಂಟಿ ನೋಡ್ರಿ. ನಾ ರೆಡಿ ಆಗ್ಲಿಕ್ಕೇನು ಬರೀ ಒಂದು ಜುಮ್ಕಿ ಅಷ್ಟೇ ಚೇಂಜ್ ಆದ ಇದ್ರಾಗ, ಹೊಸ ಸೀರೆ ಅಷ್ಟೇ. ಈ ದಿನ ಯಾವಾಗಲೂ ಹೆಂಗೆ ಇರ್ತೀನಿ ಹಾಗೆ ಸಿಂಪಲಾಗಿರ್ತೀನಿ. ಲಿಪ್ಸ್ಟಿಕ್ ಮೇಕಪ್ ನಮಗೆಲ್ಲ ಆಗಿ ಬರಂಗಿಲ್ಲ, ನಮ್ಗೆ ಹೇಸಿಗೆ ಬಂದಂಗೆ ಆಗ್ತದೆ ಅದೆಲ್ಲ ಹಚ್ಕೊಳಕಂದ್ರೆ. ಈಗ ಇಂಡ್ಯಾಗ ಬಂದು ಇಳ್ದೀವಿ ನೋಡ್ರಿ. ತಾಲೂಕು ಆಫೀಸ್ ಕಡೆ ಹೊಂಟಿವಿ ನಮ್ಮ ಆರೋಗ್ಯ ಇಲಾಖೆದು. ಈಗ ತಾಲೂಕು ಆಫೀಸ್ ಮುಂದೆ ಬಂದೀವಿ ನೋಡ್ರಿ. ಆಲ್ರೆಡಿ ಜನ ಬಂದಾರತ್ತ. ನಾವು ಈಗ ಬರ್ಲಕತ್ತೀವಿ, ಒಂಚೂರು ಲೇಟೇ ಆಯಿತು. ಹತ್ತು ಗಂಟೆ ಅಂತ ಹೇಳಿದ್ರು, ಹನ್ನೊಂದು ಗಂಟೆ ಆಯಿತು ನಮಗೆ ಬರ್ಲಿಕ್ಕೆ. Welcome ಅಂತೇಳಿ ರಂಗೋಲಿದಿಂದ ಚಿತ್ರ ಬಿಡಿಸ್ಯಾರ. ಇದೆಲ್ಲ ಮೊದಲು ಬಯಲು ಬಯಲಿತ್ತು. ಹುಂಚಿ ಗಿಡ ಒಂದೇ ದೊಡ್ಡದು ಅಂತ ಒಂದೇ ಇತ್ತು ಮೊದಲೆಲ್ಲ ಐದಾರು ವರ್ಷ ಹಿಂದೆ. ಈಗ ಮೇಡಮ್ ಅವ್ರು ಬಂದ ಮೇಲೆ, ಟಿ ಎಚ್ ಮೇಡಮ್ ಅವ್ರು ಬಂದ ಮೇಲೆ ಒಂದು ಐದಾರು ವರ್ಷದ ಹಿಂದೆ ಇವೆಲ್ಲ ಹಚ್ಚಾರ. ಈಗ ಒಂದು ಸೂ ಚೂರು ಎಲ್ಲ ಹಸಿರು ಹಸಿರು ಕಾಣ್ಲಿಕತ್ತದ. ಜನ ಎಲ್ಲ ಬಂದಾರ ನೋಡ್ರಿ ಇಷ್ಟು, ಇನ್ನೂ ಬರೋರು ಅದಾರ. ಅದ್ರಾಗ ಕಲರ್ ಡ್ರೆಸ್ ಹಾಕೊಂಡು ಬಂದಿರೋದ್ರಿಂದ ಯಾರು ಆಶಾ, ಯಾರು ಯಾವ ಸಿಬ್ಬಂದಿ ಅಂತ ಗೊತ್ತಿಲ್ಲ. ಇಡೀ ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಎಲ್ಲ ಆಶಾ ಕಾರ್ಯಕರ್ತರು ಎಲ್ಲರೂ ಅದಾರ. ಇಲ್ಲಿ ಪೂಜೆ ಮಾಡ್ಲಕತ್ತಾರ ನೋಡ್ರಿ. ಇದು ಆರು ವರ್ಷದ, ಐದು ವರ್ಷ ಆರು ವರ್ಷ ಐತಿ ಈಗ ಇದು ದೇವಸ್ಥಾನ ಕಟ್ಟಿ, ಶ್ರೀ ಸಿದ್ಧಿ ವಿನಾಯಕ ದೇವಸ್ಥಾನ ಅಂತೇಳಿ. ಅದಕ್ಕಾಗಿ ಐದನೇ ವರ್ಷ ಅದ ಇವತ್ತು ಈ ಸಾರಿ. ಅದಕ್ಕೆ ಪೂಜೆ ಮಾಡ್ಲಕತ್ತಾರ, ವಿಶೇಷವಾಗಿ ಪೂಜೆ ಮಾಡೋದದ. ಅದ್ರ ಸಲುವಾಗಿ ಅಂತೇಳಿ ಬಂದಿದ್ದೆವು. ಈಗ ಮತ್ತೆ ಇಷ್ಟು ಜನ ಬಂದ್ರು ನೋಡ್ರಿ.
ಪೂಜೆ ಈಗ ಸ್ಟಾರ್ಟ್ ಮಾಡ್ಯಾರ. ಮೇಡಮ್ ಅವರು ಇನ್ನೂ ಬಂದಿರಲಿಲ್ಲ. ಅವ್ರು ಮೇಡಮ್ ಅವ್ರು ಬರೋಕ್ಕಿಂತ ಮುಂಚೆನೇ ಪೂಜೆ ಸ್ಟಾರ್ಟ್ ಆಯಿತು. ಯಾಕೋ ಲೇಟ್ ಮಾಡಿದ್ರು ಅವ್ರು ಬರ್ಲಿಕ್ಕೆ. ಬಂದ್ರೆ ನೋಡ್ರಿ ನಮ್ಮ ತಾಲೂಕು ಮೇಡಮ್ ಅವರು. ಅವರೇ ಅವರು ಬಿಜಾಪುರದಿಂದ ಬರ್ಲಿಕ್ಕೇನೋ ಲೇಟ್ ಐತತ್ತ, ಹಾಗಾಗಿ ಬರೋದ್ರಾಗೆ ಪೂಜೆ ಸ್ಟಾರ್ಟ್ ಆಗಿತ್ತು. ಮತ್ತು ಅವ್ರಿಗೆ ಚೇರ್ ಕೊಡ್ಲಿಕ್ಕೆ ಹೋಗೋಣ ಬ್ಯಾಡ ಅಂತಂದರು ಅವರೆಲ್ಲ. ಮ್ಯಾಗ ನಾವೆಲ್ಲ ಮ್ಯಾಗ ಕೂತೀವಿ, ಅವ್ರು ಚೇರ್ ಬೇಡ ನಾ ಕೆಳಗೆ ಕೂಡ್ತೀನಿ ಅಂತೇಳಿ ತೆಳಗೆ ಕೂತ್ರು. ನಮಗೂ ಒಂಥರ ಅನ್ಸ್ಲಿಕತ್ತ, ಅವರೆಲ್ಲ ಕೆಳಗೆ ಕೂತಾರ, ನಾವು ಮುಂದೆ ಇಲ್ಲಿ ಚೇರ್ ಮ್ಯಾಗ ಕೂಡೋದು ಯಾಕಂತೇಳಿ ಎದ್ದು ಅಲ್ಲಿದ್ದು ಬಿಟ್ಟು ಜಾಗ ಇಲ್ಲಿ ಹುಣ್ಸೆ ಗಿಡದ ಕಟ್ಟಿ ಮ್ಯಾಗ ಕೂತೀವಿ ರೀ. ಒಂದು ಸ್ವಲ್ಪ ದೇವಸ್ಥಾನ ಕಾಣಂಗಿಲ್ಲ, ಸಣ್ಣದದ. ಆಮೇಲೆ ಗಿಡನೂ ಹಚ್ಚಾರಲ್ಲ ಬಾಜುಕ. ನಾವು ಇಲ್ಲಿ ಹಿಂದಿರೋದ್ರಿಂದ ದೇವಸ್ಥಾನ ಅಷ್ಟು ಕಾಣಿಸಲ್ಲಾಗ್ಯದ ಚಂದಾಗೆ. ಪೂಜೆ ಈಗಾಗಲೇ ಸ್ಟಾರ್ಟ್ ಮಾಡ್ಯಾರ.
ಅಂದು ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದರಣದಲ್ಲಿ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆಹ ಬಂಧ ವಿಘ್ನ ಕಳೆಯೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಹಾಗೆ ಪೂಜೆ ನಡೆದಿತ್ತು ರೀ. ಪಾನಕ ಮಾಡಿದ್ರು, ಎಲ್ರಿಗೆ ಪಾನಕ ಕೊಟ್ಟರು. ಪಾನಕ ಇಷ್ಟು ಕುಡ್ದೆವು. ಮನ್ಯಾಗ ಊಟ ಮಾಡಿ ಬಂದಿದ್ದೆವು, ಇಲ್ಲಿ ಪಾನಕ ಕೊಟ್ಟರು. ಆಮೇಲೆ ಪೂಜೆಗೆ ಈಗ ಮಂಗಳಾರತಿ ಸ್ಟಾರ್ಟ್ ಮಾಡ್ಯಾರ. ಇಡ್ತನ ಕತೆ ಹೇಳಿದ್ರು, ಸತ್ಯನಾರಾಯಣನ ಕತೆನೂ ಹೇಳಿದ್ರು.
ಜಯ ದೇವ ಜಯ ದೇವ್ ರತ್ನ ಖಚಿತಾಹಾರ ತುಜಿ ಗೌರಿ ಕುವರಾಂ ಚಂದನಾಟಿ ಊಟಿ ಕುಂಕುಮ ಕೇಶರಾಂ ಹೀರೆ ಜಡಿತಾ ಮುಕುಟ ಶೋಭ ಭಲಾಂ ಋಣಜುಣತೇನು ಪೋರೆ ಚರಣೆ ಜಾಗರಿಯಾಂ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿಂ ದರ್ಶನ ಮಾತ್ರೆ ಮಾನೆ ಸ್ಮರಣೆ ಮಾತ್ರೆ ಮಾನೆ ಕಾಮನ ಪೂರ್ತಿಂ. ಜಯ ದೇವ ಜಯ ದೇವ್ ಲಂಬೋದರ ಪೀತಾಂಬರ ಫಣಿಬರ ಬಂಧಾನಾಂ ಸರಳ ತುಂಡ ವಕ್ರ ತುಂಡತ್ರಯನೈನಾಂ ದಾಸರಮಾಚಾರ್ ವಾಟ್ವಾಮಿ ಸದನಾಂ ಸಂಕಷ್ಟಿ ಪಾವಾವಿ ನಿರ್ವಾಣಿ ರಕ್ಷಾವಿ ಸುರವರ ವಂದನಾಂ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿಂ ದರ್ಶನ ಮಾತ್ರೆ ಮಾನೆ ಸ್ಮರಣೆ ಮಾತ್ರೆ ಮಾನೆ ಕಾಮನ ಪೂರ್ತಿಂ. ಜಯ ದೇವ ಜಯ ದೇವ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ದೇವಿ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ ಬಾರೆ, ಕನಕ ವೃಷ್ಟಿಯ ಕರೆಯುತ ಬಾರೆ, ಮನಗೆ ಕಾಮನೆ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ದೇವಿ ಬಾರಮ್ಮ.
ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ.
ಮಹಾಮಂಗಳಾರತಿ ಮುಗಿದ ತಕ್ಷಣ ಒಬ್ರು ಆಶಾಗ ಇಲ್ಲಿ ಸನ್ಮಾನ ಮಾಡ್ಲಿಕತ್ತರು. ನಮ್ಮ ಪಿ ಎಚ್ ಸಿ ಅವರೇ ಒಳ್ಳೆ ಉತ್ತಮವಾಗಿ ಒಂದು ಕೆಲಸ ಮಾಡಿದ್ರು. ಹಾಗಾಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಇದ್ರಾಗೆ ರಾಜ್ಯ ಮಟ್ಟದವರೆಗೂ ಅವ್ರದ್ದು ಸುದ್ದಿಯಾಗಿತ್ತು ಅವ್ರು ಮಾಡಿರೋ ಒಂದು ಸೇವೆಗೆ. ಹಾಗಾಗಿ ಒಂದು ಶಾಲು ಶಾಲು ಹೊದಿಸೋದು ಮತ್ತು ಸನ್ಮಾನ ಕಾರ್ಯಕ್ರಮ ಮಾಡ್ಲಕತ್ತಿದ್ರು ಇದ್ರಾಗೆ. ಇದು ಎಲ್ರಿಗೂ ಅಂದ್ರೆ ಎಲ್ಲರಿಗೂ ಸಲ್ಲಬೇಕಾದ ಒಂದು ಸನ್ಮಾನ ಕಾರ್ಯಕ್ರಮ. ಒಬ್ಬರೇ ಅಂತಲ್ಲ, ನಿಮ್ಮ ಪರವಾಗಿ ಒಬ್ರಿಗೆ ಮಾಡ್ಲಿಕತ್ತೀವಿ ಅಂತ ಹೇಳಿ ಮೇಡಮ್ ಅವರು ಒಂದು ನಾಲ್ಕು ಮಾತನ್ನಾಡಿದ್ರು.
ಬಾಳೆಹಣ್ಣವು. ಹ್ಞೂ. ಇಲ್ಲೇನು ಹೊಂಟದ? ಏನದ ಯಾರಕ್ಕಮ್ಮ? ಅದು ಹೂವು ನೋಡಿ ಅದು. ತಂದಾರ ತಂದಾರ. ಮೇಡಮ್. ಏನಾಗಿಲ್ಲ ಅವ್ರಿಗೆ.
ವಿಶ್ವಕರ್ಮ ಜಯಂತಿ ಐತಲ್ರಿ, ಅದಕ್ಕೆ ಅಲ್ಲಿ ಮೆರವಣಿಗೆ ಏನೋ ಮಾಡ್ಲಿಕತ್ತಾರ. ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದಿದ್ರಾಗ ಸರಿಯಾಗಿ ಕೇಳಿಸವಲ್ಲಾಗಿತ್ತು ಒಂಚೂರು ವಿಡಿಯೋದಾಗ.
ಅವರು ಒಳ್ಳೆಯ ಒಬ್ಬ ವೈದ್ಯಾಧಿಕಾರಿ, ಉತ್ತಮ ವೈದ್ಯಾಧಿಕಾರಿ ಅಂತ ಹೇಳಿ ಪ್ರಶಸ್ತಿ ತಗೊಂಡ್ರು. ಈಗೇನದ ಉತ್ತಮ ಆಶಾ ಕಾರ್ಯಕರ್ತೆ ಅಂತ ಹೇಳಿ ಇಂಡಿ ತಾಲೂಕಿನಿಂದ ತಗೊಂಡ್ರು. ಅದು ನಮ್ಮೆಲ್ಲರಿಗೆ ಬಹಳ ಹೆಮ್ಮೆ ವಿಷಯ ಅದ. ಅದಕ್ಕೆ ನೀವೆಲ್ಲರೂ ಸಹಿತ ಗೀತಾ ಹಂಜಿಗೆ ಹಂಗೆ ನಮ್ಮ ಇಂಡಿ ತಾಲೂಕಿನ ಒಂದು ಹೆಸರ ಬೆಂಗಳೂರುವರೆಗೆ ಹೋಗುವಂಗ ನೀವೆಲ್ಲರೂ ಕೆಲಸ ಮಾಡ್ತೀರಿ ಅಂತ ಹೇಳಿ ಮೇಡಮ್ ಅವರು ಗೀತಾಗ ನಿಮ್ಮೆಲ್ಲರ ಪರವಾಗಿ ಒಂದು ಸನ್ಮಾನವನ್ನ ಮಾಡ್ಯಾರ. ಅದಕ್ಕ ನೀವೆಲ್ಲರೂ ಸಹಿತ ಗೀತಾ ಹಂಜಿಗೆ ತಿಳ್ಕೊಂಡ್ರೆ ಒಂದು ದೇಶದ ಅಭಿವೃದ್ಧಿ, ಒಂದು ಗ್ರಾಮದ ಅಭಿವೃದ್ಧಿ, ಒಂದು ತಾಯಿ ಮಗುವಿನ ಅಭಿವೃದ್ಧಿ ಮಾಡ್ಲಿಕ್ಕ ಅವರ ಜೀವ ಉಳಿಸ್ಲಿಕ್ಕ ನಾವು ನೀವೆಲ್ಲರೂ ಕೈ ಜೋಡಿಸ್ತೀರಿ, ನೀವೆಲ್ಲಾ ಸೇವೆ ಮಾಡ್ತೀರಿ ಅಂತ ಹೇಳಿ ಮೇಡಮ್ ಅವ್ರು ನಿಮ್ಮ ಎಲ್ಲರಿಗೂ ಹಾರೈಕೆ ಮಾಡ್ಯಾರ. ಅದಕ್ಕ ಗೀತಾ ಪರವಾಗಿ ಮೇಡಮ್ ಅವರು ನಿಮಗೂ ಸನ್ಮಾನ ಮಾಡಿದ್ರು. ಯಾಕಂದ್ರ ನೀವೆಲ್ಲರೂ ಯಾರು ಗೀತಾ, ಹೌದಲ್ಲ? ಅದಕ್ಕೆ ನಿಮಗ್ ಸನ್ಮಾನ ಸಲ್ತದದು. ಅದಕ್ಕೆ ಯಾವುದೇ ಒಬ್ಬ ಆಶಾ ಕಾರ್ಯಕರ್ತೆ ಒಳ್ಳೆಯವರು ಅಂದ್ರ ಇಂಡಿ ತಾಲೂಕಿಗೆ ಹೆಸರು ಬರ್ತದ. ಅದಕ್ಕೆ ನೀವೆಲ್ಲರೂ ಒಳ್ಳೆಯ ಕೆಲಸವನ್ನು ಮಾಡ್ತೀರಿ ಅಂತ ಹೇಳಿ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿ.
ಪೂಜೆ ಗೀಜೆ ಎಲ್ಲ ಮುಗೀತು, ಭಾಷಣನೂ ಎಲ್ಲ ಮುಗೀತ್ರಿ. ದೇವ್ರ ಪ್ರಸಾದ ಕೊಟ್ಟಿದ್ರು, ಪ್ರಸಾದ ತಿಂದು ಅಭಿಷೇಕ ಅದೆಲ್ಲ ಕುಡಿದು ಮೇಡಮ್ ಅವರೇ ಬೂಂದಿ ಹಾಕ್ಲಿಕತ್ತಿದ್ರು, ಟಿ ಎಚ್ ಮೇಡಮ್ ಅವರು. ಅಡುಗೆಯನ್ನು ರೈಸ್ ಮತ್ತು ಸಾರು ಮಾಡಿಸಿದ್ರು ಇವತ್ತು. ಅದಿಷ್ಟು ಹಾಕ್ಸ್ಕೊಂಡು ಬಂದು ಊಟ ಮಾಡ್ಲಿಕತ್ತೀವಿ ನೋಡ್ರಿ ನಾವು. ಊಟ ಮಾಡಿ ದೇವ್ರಿಗೆ ಕಾಲು ಬೀಳಾಕ ಈಗ ಹೋದೆವು ನಾವು. ಯಾಕಂದ್ರೆ ಮೊದಲೇ ಹೋಗ್ಬೇಕಂತಂದ್ರೆ ಗದ್ದಲ ಭಾಳ ಇತ್ತು, ಸ್ಟಾರ್ಟ್ ಬೇರೆ ಆಗಿತ್ತಲ್ಲ ಫಂಕ್ಷನ್, ಹಾಗಾಗಿ ಹೋಗಲಿಲ್ಲ. ಮಾಡ್ಯಾರ ನೋಡ್ರಿ ಪೂಜೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ.